ನಮಸ್ತೆ, terrace garden and recipe. ಇವತ್ತು ಲಾಲ್ಬಾಗಿಂದ ಲಾಲ್ಬಾಗ್ ಫ್ಲವರ್ ಶೋಗೆ ಹೋಗಿದ್ವಲ್ಲ, ಅಲ್ಲಿಂದ ಯಾವ್ಯಾವ ಗಿಡ ತಂದಿದ್ದೀನಿ ಅಂತ ತೋರಿಸ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ಬಂದು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ. ಆ ಬೆಲ್ ಬಟನಲ್ಲಿ ಆಲ್ ಅನ್ನೋ ಆಪ್ಷನ್ ಒತ್ತಿದರೆ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ. ನೋಡಿ, ಇವತ್ತು ಅರಳಿರೋ ದಾಸವಾಳದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಡಬಲ್ ಪೆಟಲು. ಇದರಲ್ಲಿ ಎರಡು ಕಟಿಂಗ್ ಇತ್ತು ನಾನು ತಂದಾಗ. ಎರಡು ಕಟ್ಟಿಂಗು ಒಂದೇ ಥರ ಗಿಡ ಇರುತ್ತೆ ಅಂದ್ಕೊಂಡ್ರೆ ಇಲ್ಲ, ಇದು ಬೇರೆ, ಆಮೇಲೆ ಇನ್ನೊಂದು ಸಿಂಗಲ್ ಪೆಟಲ್ ಬೇರೆ, ಎರಡು ಥರ ಇತ್ತು. ಅದು ಅದು ಬೇರೆ ಬೇರೆಯೇ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಅವನ್ನು ಚೇಂಜ್ ಮಾಡಬೇಕಲ್ಲಿ, ಅಲ್ಲಿಂದ ಬೇರೆ ಕಡೆ ಚೇಂಜ್ ಮಾಡ್ತೀನಿ. ಯಾಕೆಂದರೆ ಇಲ್ಲಿ ಅಳಿಲಿನ ಕಾಟ ಜಾಸ್ತಿ ಇರುತ್ತೆ ಅಂತ ಹೇಳಿದ್ದೀನಲ್ವ, ಅದಕ್ಕೂ ಅದನ್ನು ಆ ಕಡೆ ಚೇಂಜ್ ಮಾಡೋಣ ಇಲ್ಲಲ್ಲ ಅಂತ ದಾಸವಾಳ ಗಿಡ ಅಂದ್ಕೊಂಡು ನಿಧಾನವಾಗಿ ಒಂದೊಂದೇ ಮಾಡ್ತಾಯಿದ್ದೀನಿ. ಕಣಗಲಿ ಗಿಡ ಏನೋ ಇದು ಮಾಡಲ್ಲ, ಅಲ್ಲೇ ಇರ್ತವೆ ಅವು. ಇನ್ನು ಬೆಳೀತಾ ಬೆಳೀತಾ ಅಲ್ಲಿ ಯಾವ ಕಚ್ಚಲ್ವೋ ಗಿಡ ಆ ಕಡೆ ಇಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇದೊಂದು ಡಬಲ್ ಕಲರ್ ಇದೆ ರೋಜು. ಇದು 150ಗೆ 3 ಗಿಡ ಅಂದಿದ್ದಕ್ಕೆ ನಾನು ನಮ್ಮ ಫ್ರೆಂಡು ಮಹೇಶ್ ಮೂವರು ಹೋಗಿದ್ವಲ್ಲ, ಅವರು 3 ಗಿಡ ತಗೊಂಡ್ವಿ. ಆಮೇಲೆ ಇದು ಒಂದು, ಇದೂ ಅಷ್ಟೇ 50 ರೂಪಾಯಿ ಅಂತ ಹೇಳಿದ್ರು. ಆಮೇಲೆ ಚಿಕ್ಕದು ಫ್ಲವರ್ ಅಂದರು, ಆದರೆ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಕಲರು ಸುಮಾರಾಗಿ ದೊಡ್ಡದಾಗಿದೆ. ಬಟನ್ ರೋಜು ಅಂದರು, ಆದರೆ ಬಟನ್ ರೋಜ್ಕಿಂತ ಜಾಸ್ತಿ ಇದೆ. ಇದು ವಿಂಕ ಬಸವನ ಪಾದ ಹೂವು ಅಂತೀವಲ್ಲ, ಅದು ರಾಣಿ ಪಿಂಕು, ಅದು 50 ರೂಪಾಯಿ. ಅದನ್ನು ತೊಗೊಂಡ್ಮೇಲೆ ಅದು ಕೇಶವರ್ಧಿನಿ ಅಂತೆ ಗಿಡ, ಅದನ್ನೊಂದು ತಂದೆ ನಾನು. ಭೃಂಗರಾಜ ತಂದಿದ್ದೀನಲ್ವ, ಇದು ಕೇಶವರ್ಧಿನಿ ಅಂದರು. ಎಣ್ಣೆಗೆ ಹಾಕಿ ಎಣ್ಣೆ ಮಾಡ್ಕೊಳಕ್ಕಾಗುತ್ತೆ ಅಂತ ತಂದಿದ್ದೀನಿ. ಆಮೇಲೆ ಅದು ಒಂದು ಕೆಳಗಡೆ ಇರೋ ಎಲೆ ಹುಳ ಬಂದಿರುತ್ತಲ್ಲ, ನಾನು ಬಂದ ತಕ್ಷಣ ನೋಡಿಬಿಟ್ಟು ಗಮನಿಸಿ ಅವನ್ನೆಲ್ಲ ತೆಗೆದುಬಿಡ್ತೀನಿ. ನೋಡಿ, ಇದರಲ್ಲಿತ್ತು ಸ್ವಲ್ಪ, ಎಲ್ಲ ತೆಗೆದಿದ್ದೀನಿ. ಗಿಡ ಹೆಲ್ದಿಯಾಗಿದ್ದಾವೆ, ರೀಪಾಟ್ ಮಾಡ್ಕೋಬೇಕು. ನಾನು ಕ್ಲೀನಿಂಗ್ ಮಾಡ್ತಾ ಗಿಡಗಳು ಮಣ್ಣು ಲೂಸ್ ಮಾಡ್ತಾಯಿದ್ದೀನಲ್ಲ, ಮಣ್ಣು ಲೂಸ್ ಮಾಡ್ಕೊಂಡು ಮಾಡ್ಕೊಂಡು ಅವಾಗ ಯಾವ ಪಾಟು ಖಾಲಿ ಇದೆಯೋ ಆ ಪಾಟ್ಗೆ ಹಾಕ್ಬಿಡ್ತೀನಿ. ಯಾಕೆಂದರೆ ಪಾಟು ಖಾಲಿ ಇರೋದಕ್ಕೆ ಹಾಕೋಕ್ಕೆ ಅದನ್ನು ಆಗಲೇ ರೆಡಿ ಮಾಡಿಟ್ಟು ಖಾಲಿ ಮಾಡಿರೋ ಪಾಟ್ಗಳು ರೆಡಿ ಮಾಡಿಟ್ಟಿರೋ ತುಂಬ ದಿನ ಆಗಿದ್ದಾವೆ, ಅದರಲ್ಲಿ ಯಾವ ಗಿಡ ಹಾಕಿಲ್ಲ. ಆ ಥರ ಅದರಲ್ಲೇ ಹೋಗಿ ಇವಾಗ ಆ ಕವರ್ಗಳು ಅದರಲ್ಲೇ ಇಟ್ಬಿಡ್ತೀನಿ. ಯಾಕೆಂದರೆ ಅವು ವೇಸ್ಟೆಲ್ಲ ಹಾಕಿ ಇಟ್ಟಿರ್ತೀವಲ್ಲ, ಹೆಂಗಿದ್ರೂ ಗೊಬ್ಬರ ಆಗಿರುತ್ತೆ. ನಾನು ಹಾಕೋದು ನಿಧಾನ ಆದಾಗ ಇವಕ್ಕೇನು ಎಫೆಕ್ಟ್ ಆಗೋಲ್ಲ ಗಿಡಗಳಿಗೆ. ನೋಡಿ, ಈ ಥರ ಮಚ್ಚೆ ಮಚ್ಚೆ ಎಲೆ ಇದ್ದರೆ ನೀವು ತೆಗೆದುಬಿಡಿ. ದಾಸವಾಳ ಇದು, ಇದೊಂದು ಡಬಲ್ ಪೆಟಲು 70 ರುಪೀಸು ತೊಗೊಂಡ್ವಿ. ಆರೆಂಜ್ ಕಲರು, ಆರೆಂಜು ಅಂತ ಹೇಳಿದ್ವಿ, ಆರೆಂಜು ಅಲ್ಲ ಅದು, ಒಂಥರ ಬಿಸ್ಕೆಟ್ ಕಲರು ಆರೆಂಜ್ ಮಿಕ್ಸ್ ಆದಂಗಿತ್ತೆ. ಫಸ್ಟ್ ಒಂದು ಸರಿ ಇತ್ತು ನನಗೆ ಫಸ್ಟು ಗಾರ್ಡನಲ್ಲಿ ಒಂದು 4 ವರ್ಷ 5 ವರ್ಷದ ಕೆಳಗಡೆ. ಅದು ಯಾಕೋ ಇದ್ದಕ್ಕಿದ್ದಂಗೆ ಸತ್ತೋಯ್ತು. ಅದಾದಮೇಲೆ ಇನ್ನೊಂದು ಸರಿ ದೊಡ್ಡಾಲ ಮರದಿಂದ ತಂದ್ವಿ, ಅದು ಸ್ವಲ್ಪ 2-3 ಹೂವು ಬಿಟ್ಟು ಸತ್ತೋಯ್ತು. ಇದು ಮೂರನೇ ಸರಿ ನಾನು ಈ ಗಿಡ ತರ್ತಿರೋದು ಡಬಲ್ ಪೆಟಲು. ನೋಡಬೇಕು ಈ ಸರಿ ಆದರೂ ಸೆಟ್ ಆಗುತ್ತಾ ಅಂತ. ನೋಡಿ, ಈ ಪಾಟು ರೆಡಿ ಮಾಡಿ ಇಟ್ಟಿದ್ದೆ ನಾನು. ದಾಸವಾಳ ಹೋಯ್ತು ಅಂದ್ನಲ್ಲ, ಆ ಪಾಟ್ ದೊಡ್ಡದು, ಅದರಲ್ಲೇ ರೆಡಿ ಮಾಡಿ ಇಟ್ಟಿದ್ದೀನಿ. ಆಗಲೇ ವೇಸ್ಟೆಲ್ಲ ಹಾಕಿ ಅದರಲ್ಲಿ ಇಟ್ಬಿಟ್ಟಿದ್ದೀನಿ ಕವರ್. ಇವಾರ ನಾನು ರಿಪೋರ್ಟ್ ಮಾಡಲ್ಲ, ಒಂದು ವಾರ ಆಗಬೇಕು, ಆದಮೇಲೆ ಮಾಡ್ತೀನಿ. ನೋಡಿ, ನಾವು ಬರೋವಾಗ ಬ್ಯಾಗುಗಳಾಗ ಜಾಸ್ತಿ ಗಿಡ ಇದ್ವು ಅಂತ ಸ್ವಲ್ಪ ಪ್ರೆಸ್ ಮಾಡಿ ತಂದಿರೋದು. ಒಂದೊಂದು ರೆಂಬೆ ಮುರಿದೋಗಿದ್ದಾವೆ, ಚಿಗುರೆಲೆ ಅಂತವಲ್ಲ, ಮೊಗ್ಗು ಚಿಗುರೆಲೆ ಅಂತವೆಲ್ಲ ಮುರಿದೋಗಿದ್ದಾವೆ. ಆಮೇಲೆ ಹುಳ ಬಂದಿರೋವು ಎಲೆಗಳು ಒಂಥರ ಮಚ್ಚೆ, ಆಮೇಲೆ ಯಾವುದೋ ಹುಳ ತಿಂದಿರೋ ಎಲೆ ಅಂತ ನನಗೆ ಅನಿಸಿದರೆ ಆ ಥರದ್ದು ಎಲ್ಲ ತೆಗೆದು ಕ್ಲೀನ್ ಮಾಡ್ತೀನಿ. ಫಸ್ಟ್ ಕ್ಲೀನ್ ಮಾಡಿ ಪಾಟ್ಗಳಾಗಿಡ್ತೀನಿ. ಹಾಗೆ ಪಾಟಲ್ಲಿಟ್ಟರೆ ಇದರಲ್ಲಿ ಏನಾದ್ರು ಬೆಸ್ಟ್ ಇದ್ದರೆ ಅಲ್ಲಿ ಸೈಡಲ್ಲಿರೋಕ್ಕೂ ಅಟ್ಯಾಕ್ ಆಗುತ್ತೆ ಅಂತ ಫಸ್ಟ್ ತಂದ ತಕ್ಷಣ ಈ ಕಲ್ ಮೇಲೆ ಇಟ್ಟಿರ್ತೀನಿ ನಾನು. ತಿರ್ಗಾ ಮಾರನೇ ದಿನ ಅದನ್ನೆಲ್ಲ ಗಮನಿಸ್ಬಿಟ್ಟು ಆಮೇಲೆ ಯಾವ್ಯಾವ ಪಾಟಲ್ಲಿ ನೆಡಬೇಕು ಅಂದ್ಕೊಂಡಿದ್ದೀವೋ ಅಲ್ಲಿ ಹೋಗಿ ಇಟ್ಬಿಡ್ತೀನಿ. ಒಂದೊಂದು ದಿನ ಪೂರ್ತಿ ಈ ಕಡೆ ತಂದು ರಿಪೋರ್ಟ್ ಮಾಡ್ತೀನಿ, ಒಂದೊಂದು ದಿನ ಕ್ಲೀನ್ ಮಾಡೋವಾಗಲೇ ಅಲ್ಲೇ ರೆಡಿ ಇರೋ ಪಾಟ್ ಆದರೆ ಅಲ್ಲೇ ಒಂದು ಸ್ವಲ್ಪ ಮಧ್ಯ ತೆಗ್ಗು ಮಾಡಿಬಿಟ್ಟು ಇಟ್ಬಿಡ್ತೀನಿ. ಆ ಥರನೂ ಮಾಡ್ತೀನಿ. ಯಾಕೆಂದರೆ ಎಲ್ಲ ರಿಪಾಟು ನೋಡ್ಸಿದ್ರು ಬೋರ್ ಆಗುತ್ತಲ್ವ, ಅದರಿಂದ ನಾನು ನೋಡ್ಸೋಕ್ಕೆ ಹೋಗಲ್ಲ. ನೋಡಿಸಿ ಅಂದರೆ ನೆಕ್ಸ್ಟ್ ಯಾವಾಗಾದ್ರು ತಂದ ನೋಡಿಸ್ತೀನಿ. ಇವಾಗ ಆಲ್ರೆಡಿ ನಿಮಗೆ ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ನಾನು ಅವನ್ನೆಲ್ಲ ರಿಪಾಟ್ ಮಾಡ್ಕೊಂಬಿಟ್ಟಿದ್ದೀನಿ, ಎಲ್ಲನೂ ರಿಪಾಟ್ ಮಾಡ್ಕೊಂಡಿದ್ದೀನಿ, ಯಾವುದೂ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾಕೆಂದರೆ ನಾನು ಹಾಕೋದೇ ಸ್ವಲ್ಪ ಲೇಟ್ ಆಗುತ್ತೆ ನನ್ನ ವಿಡಿಯೋಗಳು. ಆಮೇಲೆ ಸೌಗಂಧಿಕ ಪುಷ್ಪದ್ದು ನಾನು ವಿಡಿಯೋ ಮಾಡಲಿಲ್ಲ, ಇವಾಗ ನೋಡಿದರೆ ಅದ್ರ ವಿಡಿಯೋ ಹಾಕಿ ಅದು ಯಾವ ಥರ ನಾಟಿ ಮಾಡಿದ್ರಿ ಅಂತ ಕೇಳ್ತಾ ಇದ್ದಾರೆ. ಒಂದು ಸರಿ ಹಿಂಗಾಗುತ್ತೆ, ಹಾಕಿದ್ದೇ ಹಾಕಿದ್ರೆ ಹೇಳಿದ್ದೇ ಹೇಳ್ತೀರಾ ಅಂತ ಒಬ್ಬೊಬ್ರು ಅಂತಾರೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ, ವಿಡಿಯೋಗಳು ಮಾಡೋದು ಬೇಡವೋ ಅನಿಸ್ಬಿಡುತ್ತೆ. ಒಂದೊಂದು ಸರಿ ಕನ್ಫ್ಯೂಸ್ ಆಗ್ಬಿಡುತ್ತೆ ನಮಗೆ. ದೊಡ್ಡ ವಿಡಿಯೋ ಮಾಡಿದಾಗ ದೊಡ್ಡದು ಅಂತಾರೆ, ಚಿಕ್ಕ ವಿಡಿಯೋ ಮಾಡಿದಾಗ ತುಂಬ ಚಿಕ್ಕದು ನೋಡ್ದಂಗೆ ಆಗಿಲ್ಲ ಅಂತಾರೆ. ಮೆಚ್ಚ ಜನನ ನಾನು ಎಷ್ಟು ಯಾವ ಥರ ಮಾಡಬೇಕು ಯಾವ ಥರ ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ನೋಡಿ, ಇದು ನಾನು ಈ ಕಡೆ ಚಿಕ್ಕದೊಂದು ಪಾಟ್ ರೆಡಿ ಮಾಡಿಟ್ಟಿದ್ದೆ, ಅದು ಬೆಂಡೆ ಗಿಡ ಇದ್ದಿದ್ದು. ಅದಕ್ಕೆಲ್ಲ ಕೆಳಗಡೆ ವೇಸ್ಟ್ ಮಾಡಿ ಪಾಟ್ ತೊಳೆದು ವೇಸ್ಟು ಹಾಕಿ ಎಲ್ಲ ಮಾಡಿ ಇಟ್ಟಿದ್ದೀನಿ. ಇವಾಗ ಅದರಲ್ಲಿ ಇಟ್ಟಿರ್ತೀನಿ, ಯಾಕೆಂದರೆ ಇವೆರಡು ಲೈನು ನಾನು ಮಣ್ಣು ಲೂಸ್ ಮಾಡ್ತಾಯಿದ್ದೀನಿ. ಆವಾಗ ನಾನು ಬಂದಾಗಲ್ಲ ಅಲ್ಲೇ ಒಂದು ಚೀಲ ಹಾಸ್ಬಿಟ್ಟು ಅಗಲವಾಗೇ ಇದೆ, ಮಧ್ಯೆ ಓಡಾಡೋಕ್ಕೆ ಜಾಗ ಬಿಟ್ಕೊಂಡಿದ್ದೀನಲ್ಲ, ಅಲ್ಲೇ ನಾನು ಆ ಪಾಟು ಪೂರ್ತಿ ಮಣ್ಣೇನು ಸುರುವಲ್ಲ, ಸ್ವಲ್ಪ ಮಣ್ಣು ಮಧ್ಯೆ ತೆಗೆದ್ಬಿಟ್ಟು ಇಡ್ತೀನಿ. ಇದೊಂಥರ ಚೆನ್ನಾಗಿದೆ, ಡಬಲ್ ಕಲರು. ಮೂರು ಜನನೂ ಒಂದೇ ಥರ ತಗೊಂಡಿವಿ, ಬೇರೆ ಬೇರೆ ಇಲ್ಲ, ಎಲ್ಲರ ಹತ್ರನೂ ಇದೇ ಕಲರು, ಇದೇ ಚೆನ್ನಾಗಿದೆ. ಆ ಹೂವೂ ಚೆನ್ನಾಗಿದೆ. 150 ಅಂದರೆ ಪರವಾಗಿಲ್ಲ, 150ಕ್ಕೆ 3 ಅಂದರು, ಆ 150 ರೂಪಾಯಿಗೆ ಒಂದು ಬಿತ್ತು. ಅದಲ್ಲದೆ ನಾನು ಎಲ್ಲೋ ಇದು ಸುಗಂಧರಾಜ, ಪಿಂಕ್ ಸುಗಂಧರಾಜ ಗೆಡ್ಡೆ ತಗೊಂಡಿದ್ವಿ, ಹೇಳಿದ್ದೆ ನಿಮಗೆ. ಒಂದೊಂದು ಕವರ್ ತಗೊಂಬಿಟ್ಟು ಅದರಲ್ಲೇ 3 ಜನ ಹಂಚ್ಕೊಳ್ಳೋಣ ಅಂತ ಅದನ್ನು ತೆಗಿತಾ ಇದ್ದೀನಿ. ತೆಗೆದ್ರೆ ಅದರಲ್ಲಿ ಜಾಸ್ತಿ ಕವರಲ್ಲಿ ಕಂಡಂಗೆ ಆಯಿತು. ನೋಡಿದರೆ ಎರಡೇ ಗೆಡ್ಡೆ ಇರೋದು. ಆ ದೊಡ್ಡ ಗೆಡ್ಡೆಗೆ ಸುತ್ತ ಸಣ್ಣ ಸಣ್ಣ ಅಂಟ್ಕೊಂಡಿದ್ದಾವೆ ಅಷ್ಟೇ. ಇದಿಷ್ಟಕ್ಕೆ 100 ರೂಪಾಯಿ.
ಇದು ಚಿಕ್ಕ ಚಿಕ್ಕ ಗೆಡ್ಡೆ ಬೇಗ ಇವಾಗ ನಾಟಿ ಮಾಡಿದ್ರೂ ಬರುತ್ತೆ, ಹೋಗಲ್ಲಯ್ಯ. ಆದರೆ ಹೂವು ಬಿಡೋಕ್ಕೆ ತುಂಬ ಲೇಟ್ ಆಗುತ್ತೆ. ದಪ್ಪ ಇರೋ ಗಡ್ಡೆ ಮಾತ್ರ ಬೇಗ ಡೆವಲಪ್ ಆಗಿ ಹೂವು ಬಿಡ್ಬೋದು ಅನಿಸುತ್ತೆ. ನೋಡಿ, ಈ ಥರ ಇರ್ತವೆ ಒಂದೊಂದು ಸರಿ. ಕವರಲ್ಲಿ ನಮಗೆ ಗೊತ್ತಾಗಲ್ಲ, ಸುತ್ತ ಇದಾವಲ್ಲ ಗೆಡ್ಡೆಗಳು ಜಾಸ್ತಿನೇ ಇರ್ಬೋದು ಅಂತ ಅನಿಸ್ಬಿಡುತ್ತೆ. ತಂದು ಬಿಚ್ಚಿದಾಗ ಈ ಥರ ಆಗಿರುತ್ತೆ. ಅದರಲ್ಲಿ ಎರಡೇ ಗೆಡ್ಡೆ ದೊಡ್ಡದಾಗಿರೋದು, ಇನ್ನೆಲ್ಲ ತುಂಬ ಚಿಕ್ಕ ಗೆಡ್ಡೆಗಳು. ಅವು ಬೆಳೆದು ಒಂದು ವಯಸ್ಸು ಅಂತ ಬರುತ್ತಲ್ಲ ಯಾರಿಗೆ ಆಗಲಿ ಗಿಡಗಳಿಗೆ ಆಗ್ಲಿನೂ ಅಷ್ಟೇ ಟೈಮು ಅಂತ ಬರಬೇಕು. ಹಣ್ಣಿನ ಗಿಡ ಆದರೆ 5 ವರ್ಷಕ್ಕೆ, ಹೂವಿನ ಗಿಡ ಆದರೆ ಅವು ಒಂಚೂರು ಡೆವಲಪ್ ಗೆಡ್ಡೆಗಳು ದಪ್ಪ ಆಗಬೇಕು, ಆವಾಗ ಹೂವು ಬಿಡುತ್ತೆ. ಇವಾಗ ಸಣ್ಣ ಗೆಡ್ಡೆಗಳು ಇಟ್ಟರೆ ಇನ್ನೊಂದರಲ್ಲಿ ನೋಡಿ, ಇದು ಎಲ್ಲೋ ಯಾವುದು ಪಿಂಕ್ ಯಾವುದು ಅಂತ ಅದ್ರ ಮೇಲೆ ಬರ್ದಿಲ್ಲ. ನಾನು ಅದಕ್ಕೆ ಸಪ್ರೇಟ್ ಸಪ್ರೇಟೇ ಪ್ಯಾಕ್ ಬಿಚ್ಚಿಬಿಟ್ಟು ನೋಡ್ತೀನಿ. ಇದರಲ್ಲಿ ಪರವಾಗಿಲ್ಲ, ಒಂದು ಸ್ವಲ್ಪ ಗೆಡ್ಡೆಗಳು ಇದ್ದಾವೆ, ಆಮೇಲೆ ಜರ್ಮಿನೇಟು ಜಾಸ್ತಿ ಆಗಿದೆ. ಇದರಲ್ಲೂ ಅಷ್ಟೇ, ಇದೊಂದು ಗೆಡ್ಡೆ, ಅವೊಂದು ಎರಡು ಗೆಡ್ಡೆ, 3 ಗೆಡ್ಡೆ ಇದೆ ಇದರಲ್ಲಿ. ಈ ಥರ ಇರುತ್ತೆ. ಚಿಕ್ಕ ಚಿಕ್ಕ ಗೆಡ್ಡೆ ಜಾಸ್ತಿ ಇದ್ದಾವೆ, ಆದರೆ ಅದನ್ನು ನೋಡ್ಕೋಬೇಕು ಬೆಳೆದು ದೊಡ್ಡವಾಗ. ಅದು ಹೇಳಿದ್ನಲ್ಲ, ಫಸ್ಟ್ ಫಸ್ಟ್ ಚಿಕ್ಕ ಪಾಟಲ್ಲಿ ಇಟ್ಕೊಂಡು ಬರೋ ವರ್ಷಕ್ಕೆ ಹೂವು ಬಿಡ್ಬೋದು ಅನ್ಸುತ್ತೆ ನನಗೆ. ಈ ಚಿಕ್ಕ ದೊಡ್ಡ ಗೆಡ್ಡೆ ಮಾತ್ರ ಬೇಗನೆ ಜರ್ಮಿನೇಟ್ ಆಗ್ಬೋದು. ಈ ಥರ ಇರುತ್ತೆ ಒಂದೊಂದು ಸಾರಿ ಕವರಲ್ಲಿ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ರೀಪಾಟ್ ಮಾಡಿ ಇದು ಕವರ್ ಓಪನ್ ಮಾಡಿ ನಿಮಗೆ ತೋರಿಸಿದ್ದು. ನೋಡಿ, ಆ ಗೆಡ್ಡೆಗಳು, ಇದೊಂದು ಪಿಂಕು ಅಂತ ಗೊತ್ತಿಲ್ಲ, ಎಲ್ಲೋ ಅಂತ ಗೊತ್ತಿಲ್ಲ. ಇದರಲ್ಲಿ 3 ಗೆಡ್ಡೆ ದೊಡ್ಡದಾಗಿದೆ ಸುಮಾರಾಗಿ, ಇನ್ನೆಲ್ಲ ತುಂಬ ಚಿಕ್ಕ ಗೆಡ್ಡೆಗಳು, ಆದರೆ ಎಲ್ಲ ಮೊಳಕೆ ಬಂದಿದ್ದಾವೆ, ಯಾವ ಫೇಲೇನಾಗಲ್ಲ ಇವು. ಗೆಡ್ಡೆಗಳು ಸಾಮಾನ್ಯ ಯಾವ ಫೇಲ್ ಆಗಲ್ಲ, ಯಾವುದೋ ರೇರು ಕೊಳೆಯೋದು ಆ ಥರ. ಆಮೇಲೆ ಡೇರೆ ಗೆಡ್ಡೆನೂ ಅಷ್ಟೇ ತುಂಬ ಕೊಳೆತು ಬಿಡುತ್ತೆ. ನಾನು 2-3 ಸರಿ ತಂದು ಈ ನಡುವೆ ತರೋಕ್ಕೆ ಹೋಗಿಲ್ಲ ಡೇರೆ ಗಿಡ. ಡೇರೆ ಗಿಡಕ್ಕೆ ನನಗೂ ಆಗ್ಬರಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಇವಾಗ ನಾನು ಅವನ್ನು ತೆಗೆದ್ಬಿಟ್ಟು ಅದಾದಮೇಲೆ ನಾನು ಇವತ್ತು ಚೇಪೆ ಗಿಡ ಇದು ಕಸಿ ಕಟ್ಟಿದ್ನಲ್ಲ, ಅದನ್ನು ಕಟ್ ಮಾಡಿ, ಅಲ್ಲ ಸಾರಿ, ಚೇಪೆ ಗಿಡ ಅಲ್ಲ, ಸಂಪಿಗೆ ಗಿಡಕ್ಕೆ ಕಸಿ ಕಟ್ಟಿದ್ದೆ ನೋಡಿ. ಅದು ಕೊಳ್ತೋಯ್ತು, ಬರಲಿಲ್ಲ, ಸಕ್ಸಸ್ ಆಗಲಿಲ್ಲ ಸಂಪಿಗೆ ಗಿಡ. ಮಹೇಶನ ಮನೇಲಿ ಕಟ್ಟಿರೋವು ಅದೇ ಥರ ಆಯ್ತಂತೆ, ಬೇರೆ ಬರಲಿಲ್ಲ, ಒಣಗೋಯ್ತಮ್ಮ ಅಂದ. ಸಂಪಿಗೆ ಗಿಡ ಸಾಮಾನ್ಯ ಬರಲ್ಲ ಅನಿಸುತ್ತೆ, ಅದಕ್ಕೆ ಏರ್ ಲೇರಿಂಗೇ ಮಾಡ್ಬೇಕನ್ಸುತ್ತೆ. ಈ ಥರ ಒಂದೊಂದು ಸರಿ ಫೇಲ್ ಆಗ್ತೀವಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.